Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಲಿಗೆಮ್ಮ ದೇವಸ್ಥಾನದ ಹುಂಡಿ ಎಣಿಕೆ, ಶಕ್ತಿ ದೇವತೆ ಹುಲಿಗೆಮ್ಮ ದೇವಿಗೆ ಅಪಾರ ಕಾಣಿಕೆ ಸಲ್ಲಿಕೆ. ಕೊಪ್ಪಳ ತಾಲೂಕಿನ ಹುಲಿಗಿಯಲ್ಲಿರುವಂತಹ ಹುಲಿಗೆಮ್ಮ ದೇವಸ್ಥಾನ ನಲವತ್ಮೂರು ದಿನಗಳಲ್ಲಿ ಒಟ್ಟು ತೊಂಬತ್ತೈದು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಹಣ, ನೂರ ಅರವತ್ತು ಗ್ರಾಂ ಬಂಗಾರ, ಏಳು ಕೆಜಿ ಬೆಳ್ಳಿಯನ್ನು ಸಂಗ್ರಹಿಸಿದ್ದಾರೆ. ಕಳೆದ ಸೆಪ್ಟೆಂಬರ್ ಮೂರರಂದು ಎಣಿಕೆ ವೇಳೆ ಒಂದು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ ಸಂಗ್ರಹ ಆಗಿತ್ತು. ನೂರ ಮೂವತ್ತು ಗ್ರಾಂ ಬಂಗಾರ, ಹತ್ತು ಕೆಜಿ ಬೆಳ್ಳಿ ಆಭರಣ ಸಂಗ್ರಹವಾಗಿತ್ತು. ಇದೀಗ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಬಿಗಿ ಕಣ್ಗಾವಲಿನಲ್ಲಿ ಹುಂಡಿ ಎಣಿಕೆ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಈ ಬಾರಿ ಸಹ ಅಪಾರ ನಗದು ಹಣ ಹಾಗೂ ಬಂಗಾರ ಸಂಗ್ರಹ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ಏನಮ್ಮ ರೂಪ ಮಾಡ್ ರೂಪಾ ಡ್ಯೂಟಿ ಮಾಡಕ್ ಬಂದ್ಯಾ? ಎದಕ್ ಬಂದಿ ನೀನು?